ಕಿವಿ ಶೇಪು ಮತ್ತೆ ಕಿಡ್ನಿ ಶೇಪ್ ಒಂದೇ ಇರುತ್ತೆ. ಕಿವಿನ ನಾವು ರಿಫ್ಲೆಕ್ಸ್ ಆಫ್ ಕಿಡ್ನಿ ಅಂತ ಕರಿತೀವಿ. ಇವಾಗ ಮೂಗಿಗೆ ತೊಂದರೆ ಆದ್ರೆ ಟ್ರೀಟ್ಮೆಂಟ್ ಲಂಗ್ಸಿಗೆ ಕೊಡ್ತೀವಲ್ವಾ, ಕಣ್ಣಿಗೆ ತೊಂದರೆ ಆದ್ರೆ ಲಿವರ್ಗೆ. ಅದೇ ತರ ಕಿಡ್ನಿಗೆ ಏನಾದ್ರು ತೊಂದರೆ ಆಗಿ ಕಿಡ್ನಿನಲ್ಲಿ ಏನಾದ್ರು ಎಕ್ಸೆಸ್ ಆಫ್ ಹೀಟು ಕೋಲ್ಡ್ ಆಗಿದ್ರೆ ಅದು ನಿಮ್ಗೆ ಇಯರ್ ಅಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇದು ಕಿಡ್ನಿ ರಿಫ್ಲೆಕ್ಸ್. ಇದ್ರ ಮೇಲೆ ಹೋದ್ರೆ ಇಲ್ಲಿ ಕುಣಿ ತರ ಬರುತ್ತೆ ನೋಡಿ, ಇದು ನಿಮ್ಗೆ ಎಡಗಡೆ ಕಿಡ್ನಿ, ಇದು ಬಲಗಡೆ ಕಿಡ್ನಿ. ಇಲ್ಲಿ ನೋಡಿ, ಇವೆರಡರ ಮಧ್ಯದಲ್ಲಿ ಮೇಲೆ ಹೋಗಿ ಕುಣಿ ತರ ಬರುತ್ತೆ. ಇಲ್ಲಿ ಪ್ರೆಸ್ ಮಾಡ್ಕೊಳ್ಳಿ, ಸೆನ್ಸಿಟಿವ್ ಇರುತ್ತೆ. ಮತ್ತೆ ಇದು ಇದು ಮೇಲೆ, ಇವೆರಡನ್ನು ನೀವು ಆಗಾಗ ಪ್ರೆಸ್ ಮಾಡೋದ್ರಿಂದ ನಿಮ್ಮ ಒಂದು ಮೂತ್ರಪಿಂಡಗಳಿಗೆ ಶಕ್ತಿ ಪ್ರವಾಹ ಹೆಚ್ಚಾಗತ್ತೆ. ಇದನ್ನ ಮಸಾಜ್ ಮಾಡ್ಬಿಟ್ಟು ಬ್ಲ್ಯಾಕ್ ಕಲರ್ ಹಚ್ಚಿ. ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚೋದ್ರಿಂದ ಕಿಡ್ನಿ ಫಂಕ್ಷನ್ ಇಂಪ್ರೂವ್ ಆಗ್ಬಿಟ್ಟು ಆ ಎನರ್ಜಿ ನಿಮ್ಗೆ ಕಿವಿಗಳಿಗೆ ಹೋಗ್ಬಿಟ್ಟು ಕಿವಿನಲ್ಲಿ ಏನಾದ್ರು ಇನ್ಫೆಕ್ಷನ್ ಆಗಿದ್ರು ಕಡಿಮೆ ಆಗುತ್ತೆ. ಇಲ್ಲೂ ಬ್ಲ್ಯಾಕ್ ಹಚ್ಚಿ, ಪ್ಲಸ್ ಇಲ್ಲೂ ಆ, ಕಿವಿ ರಿಫ್ಲೆಕ್ಸ್ಗೂ ಬ್ಯಾಕ್ ಬ್ಲ್ಯಾಕ್ ಹಚ್ಚಿ.